ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತಿದ್ದೀನಿ. ನಾನಿವತ್ತು ಅಕ್ಕಿ ಶಾವಿಗೆ ಇದ್ದ ಶಾವಿಗೆ ಬಾತ್ ಮಾಡ್ತಿದ್ದೀನಿ. ಇದಕ್ಕೆ ಬೇಕಾಗುವ ಪದಾರ್ಥಗಳು ಸ್ವಲ್ಪ ಸ್ವಲ್ಪ ಪದಾರ್ಥಗಳು ತೊಗೊಂಡು ಶಾವಿಗೆ ಬಾತ್ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಿದ್ದೀನಿ ಸ್ನೇಹಿತರೆ. ಇದಕ್ಕೆ ಒಂದು 5-6 ಹಸಿಮೆಣ್ಸಿಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಉದ್ದುದ್ದಕ್ಕೆ ಕಟ್ ಮಾಡಿ ಇಟ್ಕೋಬೇಕು. ಆಮೇಲೆ ಸ್ವಲ್ಪ ಕರಿಬೇವು ತೊಗೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ಆಮೇಲೆ ಫ್ರೆಶ್ ಕ್ಯಾರೆಟು, ಬೀನ್ಸು ಸಣ್ಣಕ್ಕೆ ಹೆಚ್ಚಿಟ್ಕೋಬೇಕು, ಯಾಕಂದರೆ ಎಣ್ಣೆಲಿ ಬೇಯಿಸೋದಲ್ಲ ಹಾಗಾಗಿ. ಆಮೇಲೆ ಸ್ವಲ್ಪ ಎಣ್ಣೆ, ಆಮೇಲೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮಾಡಿಟ್ಕೊಂಡಿದ್ದೀನಿ. ಕಡಲೆಬೇಳೆ, ಉದ್ದಿನಬೇಳೆ ಹಾಕಬೇಕು, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಿಶಿಣ, ಆಮೇಲೆ ಸಾಸಿವೆ, ಜೀರಿಗೆ. ಇದು ಚಟ್ನಿ ಫ್ರೆಂಡ್ಸ್, ಚಟ್ನಿ ಮಾಡಬೇಕು. ಶಾವಿಗೆ ಬಾತಿಗೆ ಚಟ್ನಿ ಕಾಂಬಿನೇಷನ್ ಸೂಪರಾಗಿರುತ್ತೆ. ಸ್ವಲ್ಪ ಕೊಬ್ಬರಿ, ಆಮೇಲೆ ಕಡಲೆ, ಸ್ವಲ್ಪ ಒಂದು 3 ಹಸಿಮೆಣ್ಸಿಕಾಯಿ, ಬೆಳ್ಳುಳ್ಳಿ, ಕರಿಬೇವು, ಕೊತ್ತಂಬರಿ ತೊಗೊಂಡಿದ್ದೀನಿ ಚಟ್ನಿಗೆ, ಕೊಬ್ಬರಿ ಚಟ್ನಿ. ಇದು ನೋಡಿ ಸ್ನೇಹಿತರೆ, ಅಕ್ಕಿ ಶಾವಿಗೆ ಇದು. ಇದು ಗೋಧಿ ಶಾವಿಗೆ ಅಲ್ಲ, ಅಕ್ಕಿ ಶಾವಿಗೆ ಇದು. ಬಕೆಟ್ ಬರುತ್ತೆ, ನಾನು ತೆಗೆದು ಹೊರಗಡೆ ತಗೊಂಡಿದ್ದೀನಿ. ಈಗ ಗೋಡಂಬಿನೂ ಸ್ವಲ್ಪ ಹಾಕಬೇಕು ಫ್ರೈ ಮಾಡಿ, ಆಮೇಲೆ ಒಗ್ಗರಣೆ ಆದಮೇಲೆ ಫ್ರೈ ಮಾಡಿ ಹಾಕಬೇಕು. ಈಗ ನೋಡಿ ನೋಡಿ ಯಾವ ಥರ ಇದೆ ಅಕ್ಕಿ ಶಾವಿಗೆ. ಇದನ್ನು ಈಗ ಆಮೇಲೆ ನೀರು ಕಾಸಿ ಬೇಯಿಸಿ ಇಟ್ಕೋಬೇಕು. ಈಗ ಫಸ್ಟು ಒಗ್ಗರಣೆ ಮಾಡ್ಕೊಳ್ಳೋಣ. ಈಗ ಗ್ಯಾಸ್ ಹಚ್ಚಿ ಬಾಣಲಿ ಇಟ್ಟಿದ್ದೀನಿ. ಇದಕ್ಕೆ ನಾನು ತೊಗೊಂಡಿರೋ ಎಣ್ಣೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಒಂದು ಸಣ್ಣ ಕಪ್ಪಲ್ಲಿ ಒಂದು ಕಪ್ ಎಣ್ಣೆ ಹಾಕಿದ್ದೀನಿ. ಸಾಸಿವೆ ಸ್ವಲ್ಪ ಫ್ರೈ ಆದಮೇಲೆ ಜೀರಿಗೆ ಹಾಕ್ಕೋಬೇಕು. ಈಗ ಜೀರಿಗೆ ಹಾಕ್ಕೊಂಡು ನಂತರ ಜೀರಿಗೆ ಸ್ವಲ್ಪ ಫ್ರೈ ಆದಮೇಲೆ ಕಡಲೆಬೇಳೆ, ಉದ್ದಿನಬೇಳೆ ಹಾಕ್ಕೋಬೇಕು. ಇದಕ್ಕೆ ಮೇನ್ ಶಾವಿಗೆ ಬಾತಿ ಕಡಲೆಬೇಳೆ, ಉದ್ದಿನಬೇಳೆ ಇದ್ದರೆ ಚೆನ್ನಾಗಿ, ಗೋಡಂಬಿ ಎಲ್ಲ ತಿನ್ನಬೇಕಾದ್ರೆ ಗೋಡಂಬಿ ಬಾಯಲ್ಲಿ ಸಿಕ್ಕರೆ ಎಷ್ಟು ಚೆನ್ನಾಗಿರುತ್ತೆ. ಅದರಲ್ಲೂ ಚಟ್ನಿ ಹಾಕ್ಕೊಂಡು ತಿಂದ್ಬಿಟ್ರಂತೂ ಇನ್ನೂ ಸೂಪರಾಗಿರುತ್ತೆ ಸ್ನೇಹಿತರೆ. ಈಗ ಕರಿಬೇವು ಹಾಕ್ತಾಯಿದ್ದೀನಿ. ಕರಿಬೇವು ಸ್ವಲ್ಪ ಫ್ರೈ ಆದಮೇಲೆ ಹಸಿಮೆಣ್ಸಿಕಾಯಿ ಹಾಕಬೇಕು.
ಹಸಿಮೆಣ್ಸಿನ್ಕಾಯಿ ಹಾಕಿ ಸ್ವಲ್ಪ ಫ್ರೈ ಮಾಡಬೇಕು ಚೆನ್ನಾಗಿ. ಆಮೇಲೆ ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಾಕಬೇಕು. ಇವೆಲ್ಲ ಚೆನ್ನಾಗಿ ಸ್ವಲ್ಪ ಫ್ರೈ ಆಗಬೇಕು. ಎಣ್ಣೆ ವಾಸನೆ, ಹಸಿ ವಾಸನೆ ಬಿಡಬೇಕು. ಇದೆಲ್ಲ ಚೆನ್ನಾಗಿ ಬೆಂದಮೇಲೆ ಸ್ವಲ್ಪ ಉಪ್ಪು ಹಾಕ್ಕೋಬೇಕು. ಒಂದು ಅರ್ಧ ಸ್ಪೂನ್ ಉಪ್ಪು ಹಾಕಿದ್ದೀನಿ. ಈಗ ಇದಕ್ಕೆ ಕ್ಯಾರೆಟು ಬೀನ್ಸು ಹೆಚ್ಚಿಟ್ಕೊಂಡಿದ್ವಲ್ಲ ಅದನ್ನು ಹಾಕಬೇಕು. ಅರಿಶಿನ ಹಾಕಬೇಕು ಫಸ್ಟು. ಅರಿಶಿನ ಹಾಕಿ ಆಮೇಲೆ ಕ್ಯಾರೆಟು ಬೀನ್ಸು ಹಾಕಬೇಕು. ಕ್ಯಾರೆಟು ಬೀನ್ಸು ಲಾಸ್ಟಲ್ಲಿ ಯಾಕೆ ಹಾಕ್ತೀವಿ ಅಂದರೆ ಮೊದಲೇ ಹಾಕಿಬಿಟ್ರೆ ಭಾಳ ಸ್ವಲ್ಪ ಇದಾಗ್ಬಿಡುತ್ತೆ. ಹಾಗಾಗಿ ಈಗ ಹಾಕಿದರೆ ಕ್ಯಾರೆಟು ಬೀನ್ಸು ಚೆನ್ನಾಗಿರುತ್ತೆ. ಹಸಿ ಶುಂಠಿ ಬೆಳ್ಳುಳ್ಳಿ ಸ್ಮೆಲ್ಲು ಎಲ್ಲ ಕ್ಯಾರೆಟು ಬೀನ್ಸಿಗೆಲ್ಲ. ಕ್ಯಾರೆಟು ಬೀನ್ಸು ಹಾಕಿ ಸ್ವಲ್ಪ ಫ್ರೈ ಮಾಡ್ಬೇಕು ಸ್ವಲ್ಪ ಹೊತ್ತು. ಒಂದು 5 ನಿಮಿಷ ಫ್ರೈ ಮಾಡಿದರೆ ಬೆಂದ್ಬಿಡ್ತಾವೆ ಅವು. ಗೋಧಿ ಶಾವಿಗೆಯಲ್ಲೂ ಒಬ್ಬರೊಬ್ಬರು ಬಾತ್ ಮಾಡ್ತಾರೆ, ಶಾವಿಗೆ ಬಾತು. ನಾನು ಗೋಧಿ ಶಾವಿಗೆಯಲ್ಲೂ ಉಪ್ಪಿಟ್ಟು ಅಂತ ಮಾಡ್ತೀನಿ, ಶಾವಿಗೆ ಉಪ್ಪಿಟ್ಟು. ಬಾತು ಶಾವಿಗೆ ಬಾತು ಅಂದರೆ ಅಕ್ಕಿ ಶಾವಿಗೆಯಲ್ಲೇ ನಾನು ಮಾಡೋದು. ನೀರಲ್ಲಿ ಬಸ್ಬಿಟ್ಟು ಮಾಡೋದು ಶಾವಿಗೆ ಬಾತು. ಆಮೇಲೆ ನೀರಲ್ಲಿ ಹಾಕಿ ಮಾಡೋದು ಗೋಧಿ ಶಾವಿಗೆ ಇದ್ದ ಉಪ್ಪಿಟ್ಟು ಅಂತ ಹೇಳ್ತಾರೆ ನಮ್ಮ ಸೈಡು, ಶಾವಿಗೆ ಉಪ್ಪಿಟ್ಟು. ಈಗ ನೋಡಿ ನೀರು ಕಾಯೋಕ್ಕಿಟ್ಟಿದ್ದೀನಿ, ಸ್ವಲ್ಪ ಮಳ್ಳಬೇಕು ನೀರು. ಮಳ್ತಾ ಇದ್ದಾವೆ ನೀರು. ಶಾವಿಗೆ ಹಾಕ್ತಾಯಿದ್ದೀನಿ ನೋಡಿ, ಒಂದು ಪ್ಯಾಕೆಟ್ ತೊಗೊಂಡಿದ್ದೀನಿ ನಾನು. ಚೆನ್ನಾಗಿ ಇದು ಬಿಸಿನೀರಲ್ಲಿ ಸ್ವಲ್ಪ ಬೇಯಬೇಕು, ಯಾಕಂದರೆ ಅಕ್ಕಿ ಶಾವಿಗೆ ಅಲ್ವಾ, ಸ್ವಲ್ಪ ಬೇಯಕ್ಕೆ ಬಿಡಬೇಕು. ನೋಡಿ ಕುದಿಸ್ಬೇಕು ಸ್ವಲ್ಪ. ನೋಡಿ ಸ್ವಲ್ಪ ಬೆಂದಿದೆ, ನೋಡಿ ತೋರಿಸ್ತಿದ್ದೀನಿ. ಈ ಥರ ಇಷ್ಟು ಬೆಂದರೆ ಸಾಕು, ಚೆನ್ನಾಗಾಗುತ್ತೆ. ಈಗ ಬಸ್ದು ಬಿಡೋಣ. ನೋಡಿ ಬಸ್ತಿದ್ದೀನಿ. ಶಾವಿಗೆ ಬಸಿಯೋದು ಪಾತ್ರೆ ಇರುತ್ತಲ್ಲ, ಅದರಲ್ಲಿ ಬಸ್ಕೊಂಡಿದ್ದೀನಿ. ಬಸ್ಕೊಂಡು ಸ್ವಲ್ಪ ಹಾರಕ್ಕೆ ಬಿಡಬೇಕು. ಹಾರಕ್ಕೆ ಬಿಟ್ಟರೆ ಇನ್ನೂ ಚೆನ್ನಾಗಾಗುತ್ತೆ ಉದುದುರಾಗಿ. ಈಗ ನೋಡಿ ಒಗ್ಗರಣೆಗೆ ಶಾವಿಗೆ ಬಸ್ತಿರ್ತೀವಲ್ಲ, ಆ ಶಾವಿಗೆ ಹಾಕಿದ್ದೀನಿ. ಇದಕ್ಕೆ ಸ್ವಲ್ಪ ನಿಂಬೆಹಣ್ಣು ಹಿಂಡಬೇಕು. ನಿಂಬೆಹಣ್ಣು ತೊಗೊಂಡಿದ್ದೀನಿ, ಒಂದು ನಿಂಬೆಹಣ್ಣು ಸಾಕು ಅನಿಸುತ್ತೆ. ಒಂದು ನಿಂಬೆಹಣ್ಣು ಸೀದಾ ಹಿಂಡಿದ್ದೀನಿ. ಆಮೇಲೆ ಕೊತ್ತಂಬರಿ ಸೊಪ್ಪಿತ್ತಲ್ಲ, ಕೊತ್ತಂಬರಿ ಸೊಪ್ಪು ಹಾಕಬೇಕು. ಅದು ಸ್ವಲ್ಪ ಉದ್ದ ಆಗ್ಬಿಟ್ಟಿದೆ ವೀಡಿಯೋ. ಸ್ವಲ್ಪ ಒಂದು ಅರ್ಧ ಸ್ಪೂನು ಉಪ್ಪು ಹಾಕಬೇಕು. ಈಗ ಚೆನ್ನಾಗಿ ಕಲಿಸ್ಬೇಕು.
ಚೆನ್ನಾಗಿ ಕಲಸಿ ನಂತರ ಇದು ಬಾಣಲಿ ಇಟ್ಕೊಂಡು ಗೋಡಂಬಿನ ಫ್ರೈ ಮಾಡ್ಕೊಳ್ಳೋಣ. ಒಂದು ಸ್ಪೂನ್ ತುಪ್ಪ ಹಾಕಿದ್ದೀನಿ. ಸ್ವಲ್ಪ ಅದು ಕರಗಲಿ ತುಪ್ಪ. ಸ್ವಲ್ಪ ಕರಗಿದ ಮೇಲೆ ಈ ಗೋಡಂಬಿ ಹಾಕ್ತಿದ್ದೀನಿ, ತೊಗೊಂಡಿದ್ದೀನಿ ಸ್ವಲ್ಪ. ಗೋಡಂಬಿನ ಚೆನ್ನಾಗಿ ಫ್ರೈ ಮಾಡಿ ಹಾಕ್ಬಿಟ್ರೆ ಸೂಪರಾಗಿರುತ್ತೆ ಶಾವಿಗೆ ಬಾತಿಗೆ. ನೋಡಿ, ಫ್ರೈ ಆಯಿತು. ಈಗ ಚಟ್ನಿ ಮಾಡ್ಕೊಳ್ಳೋಣ. ನೋಡಿ, ಚಟ್ನಿಗೆ ನಾನು ತೊಗೊಂಡಿದ್ನಲ್ಲ ಕೊಬ್ಬರಿ, ಹಸಿ ಕೊಬ್ಬರಿ, ಸ್ವಲ್ಪ ಹುರುಗಡ್ಲೆ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕರಿಬೇವು, ಕೊಬ್ಬರಿ, ಬೆಳ್ಳುಳ್ಳಿ, ಕಡಲೆ ಇವನ್ನೆಲ್ಲ ಹಾಕಿ ರುಬ್ಕೋಬೇಕು. ಚೆನ್ನಾಗಿರುತ್ತೆ ಇದು ಕಾಂಬಿನೇಷನ್ ಚಟ್ನಿ. ಎಲ್ಲ ಹಸಿದೇ ರುಬ್ತಾಯಿದ್ದೀನಿ. ಸ್ವಲ್ಪ ಉಪ್ಪು ರುಚಿಗೆ ತಕ್ಕಷ್ಟು. ಮಿಕ್ಸಿ ಮಾಡ್ಕೊಂಬರೋಣ. ಮಿಕ್ಸಿ ಆಯಿತು. ನೋಡಿ ಎಷ್ಟು ಚೆನ್ನಾಗಾಗಿದೆ. ಚೆನ್ನಾಗಿದೆ ಅಲ್ವಾ ಚಟ್ನಿ? ಸೂಪರ್. ನೋಡಿ, ಶಾವಿಗೆ ಭಾತ್ ಕಲಸಿದ್ದೀನಿ, ಎಷ್ಟು ಚೆನ್ನಾಗಾಗಿದೆ. ಈಗ ಗೋಡಂಬಿ ಫ್ರೈ ಮಾಡಿದ್ವಲ್ಲ, ಅದನ್ನು ಹಾಕ್ತಾಯಿದ್ದೀನಿ. ಸೂಪರ್. ನೋಡಿ, ಶಾವಿಗೆ ಭಾತ್ ರೆಡಿ. ಶಾವಿಗೆ ಭಾತು, ಶಾವಿಗೆ ಭಾತ್ ಜೊತೆ ಚಟ್ನಿ ರೆಡಿ. ಚಟ್ನಿ ಶಾವಿಗೆ ಭಾತು ತಿಂದುಬಿಟ್ರೆ ಸೂಪರಾಗಿರುತ್ತೆ ಫ್ರೆಂಡ್ಸ್. ನೀವು ಮನೆಯಲ್ಲಿ ಮಾಡಿ ನೋಡಿ, ಚೆನ್ನಾಗಾಗಿದ್ದರೆ ಕಮೆಂಟಲ್ಲಿ ತಿಳಿಸಿ. Thank you friends. ಇವತ್ತಿನ ವ್ಲಾಗು ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ವ್ಲಾಗಲ್ಲಿ ಏನಾದರೂ ತಪ್ಪಿದರೆ ಕ್ಷಮಿಸಿ ಸ್ನೇಹಿತರೆ. ಸಿಗೋಣ ಮುಂದಿನ ವ್ಲಾಗಲ್ಲಿ. ಧನ್ಯವಾದಗಳು ಸ್ನೇಹಿತರೆ.